ನಮಸ್ಕಾರ ದರ್ಶನ್ ಆ್ಯಂಡ್ ಗ್ಯಾಂಗ್ ಬಗ್ಗೆ ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ ಒಂದು ವೈರಲ್ ಆಡಿಯೋ ಬರ್ತಾ ಇದೆ ಈ ಆಡಿಯೋದಲ್ಲಿ ಪೊಲೀಸ್ ಅಧಿಕಾರಿಯೊಬ್ಬರು ಯಾವ ರೀತಿಯಾಗಿ ಘಟನೆ ನಡೆದಿದೆ ಅನ್ನೋದ್ರ ಬಗ್ಗೆ ಆಡಿಯೋದಲ್ಲಿ ಮಾತನಾಡಿದರೆ ಆ ರೆಕಾರ್ಡ್ ಆದಂಥ ಆಡಿಯೋವನ್ನು ನಾನು ನಿಮಗೆ ಆಗ್ತಾ ಇದ್ದೀನಿ ದಯವಿಟ್ಟು ವೀಕ್ಷಿಸಿ ದರ್ಶನ್ ರೇಣುಕಾಸ್ವಾಮಿಯನ್ನು ಕೋಳಿ ಥರ ಎಸೆದಿದ್ದನಂತೆ ವೈರಲ್ ಆಡಿಯೋದಲ್ಲಿ ಕೊಲೆ ಚರ್ಚೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ದರ್ಶನ್ ಅವರು ರೇಣುಕಾಸ್ವಾಮಿಯನ್ನು ಕೋಳಿ ಥರ ಎಸೆದಿದ್ದನಂತೆ ಪೊಲೀಸ್ ಆಫೀಸರ್ ಮತ್ತು ವ್ಯಕ್ತಿಯೊಬ್ಬರು ಮಾತನಾಡಿದ್ದಾರೆ ಎನ್ನಲಾದ ಆಡಿಯೋ ವೈರಲ್ ಆಗಿದೆ ದರ್ಶನ್ ತುಂಬ ಕ್ರೂರವಾಗಿ ವರ್ತಿಸಿದ್ದಾನೆ ಕೋಳಿ ಥರ ರೇಣುಕಾ ಸ್ವಾಮಿಯನ್ನು ಎಸೆದಿದ್ದಾನೆ ಶಡ್ನಲ್ಲಿ ವಾಹನಗಳಿಗೆ ಹೊಡೆದು ಕೊಲೆ ಮಾಡಿದ್ದಾರೆ ಆತನಿಗೆ ಆರು ತಿಂಗಳಲ್ಲ ವರ್ಷ ಆದರೂ ಬೇಲ್ ಆಗಲ್ಲ ಸುಪ್ರೀಂ ಕೋರ್ಟ್ನಲ್ಲೇ ಬೇಲ್ವಾಡಿಸಬೇಕು ಅಂತ ಚರ್ಚೆ ನಡೆಸಿದ್ದಾರೆ ಆದರೆ ಇದು ನಿಜಕ್ಕೂ ಪೊಲೀಸ್ ಅಧಿಕಾರಿ ಮಾತನಾಡಿರುವುದಾ ಅಥವಾ ಬೇರೆ ಯಾರು ಮಾತನಾಡಿರೋದಾ ಅನ್ನೋದು ಇನ್ನೂ ಖಚಿತವಾಗಿಲ್ಲ ಪಕ್ಕಾ ಇಲ್ಲಾಂದ್ರೆ ಅಷ್ಟೊಂದು ಅಷ್ಟೊಂದು ಎವಿಡೆನ್ಸ್ ತ್ರೀ ನಾಟ್ ಟೂ ತ್ರೀ ನಾಟ್ ಟೂಗೆ ಎಫ್ಐಆರ್ಗೆ ಎಸೆ ತರಬೇಕಂದ್ರೆ ಸುಮ್ಮ ಸುಮ್ಮನೆ ತರಲ್ಲ ಇದು ಲೈಫ್ ಅಲ್ವಾ ಸುಮ್ಮನೆ ಒಂದು ವಾರ್ನಿಂಗ್ ಮಾಡಿಬಿಟ್ಬಿಟ್ಟಿದೆ ಆಗೋಗಿತ್ತು ಏನು ಏನಷ್ಟು ಯಾರು ಆ ಹುಡುಗರ ಎಲ್ಲರೂ ಸೇರಿ ಹೊಡೆದಿರೋದು ಅದು ಬರೆಯೆಲ್ಲ ಹಾಕಿ ಅರಲ್ಲ ಕಬ್ಬಣ ಕಾಯಿಸಿ ಬರೆಯಾಕಿ ಅದು ಮಾಡಿ ಇದು ಮಾಡಿ ಆ ಲಾರಿಗೆ ತಲೆಗೆ ಹೊಡೆದು ಎಲ್ಲ ಮಾಡಿ ಹಾ ಅಲ್ಲಿ ಸಿಸಿ ಗಾಡಿಗಳಿರುತ್ತೆ ಲಾರಿ ಬಸ್ಗಳು ಆಟೋಗಳು ಅದೆಲ್ಲ ಇವ್ ಇವನಿರ ಯೂಸ್ ಮಾಡಿ ಅವನಿರೋ ಹುಡುಗ ಚಿಕ್ಕ ಹುಡುಗನ್ಗೆ ಒಳ್ಳೆ ಇದು ಒಂದು ಕೋಳಿ ಎತ್ಕೊಂಡು ಎಸಿಯಂಗೆ ಹಂಗೆ ಎಸಿತಾನೆ ಗೋಡೆಗೆ ದರ್ಶನ್ ಎಲ್ಲ ಸಿ ಕ್ಯಾಮ್ರಾಲ್ ರೆಕಾರ್ಡಿಂಗ್ ಕೊಡಿಂಗಿದೆ ಇಲ್ಲ ಅಂದ್ರೆ ಸುಮ್ಮನೆ ಎಂತ ಹೈ ಪ್ರೆಷರ್ ಗೊತ್ತಾ ಇನ್ಫ್ಲುಯೆನ್ಸ್ ಎಷ್ಟದು ಗಳು ಗೊತ್ತಾ ಅರೆಸ್ಟ್ ಮಾಡಬಾರ್ದು ಬಂದ್ಬಿಟ್ಟು ಅಲ್ಲ ಇಲ್ಲಿ ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಯಾರು ರಾಜಕೀಯ ತಂದಿಲ್ಲ ಬಟ್ ಇನ್ಫ್ಲುಯೆನ್ಸು ಜಾಸ್ತಿ ಪ್ರೆಷರ್ ಬಂತು ಸಿ ಪಿ ಸಾರ್ಗನ ಸಿಪಿ ಜಾಸ್ತಿ ಪ್ರೆಷರ್ ಬಂತು ಅರೆಸ್ಟ್ ಮಾಡ್ಬೇಡಿ ಅರೆಸ್ಟ್ ಮಾಡಬೇಡಿ ಅಂದ್ಬಿಟ್ಟು ಯಾವ್ದಕ್ಕೂ ಯಾವ್ದಕ್ಕೂ ಚೆಕ್ ಇಲ್ಲ ಬಂದಿದೆ ಹಾಕಿದೆ ತುಂಬಾ ಸ್ಟ್ರಾಂಗ್ ಇನ್ನು ಇವತ್ತಿಂದ ಇವತ್ತಿಂದ ಆಟ ಸ್ಟಾರ್ಟ್ ಆರು ದಿವಸ ಇವತ್ ಇವತ್ತೇನೆಲ್ಲ ಮೆಟಲ್ ರಿಕವರಿ ಮಾಡಕ್ ಹೋಗ್ಬೇಕು ಆಮೇಲೆ ಮಾಜರ್ ಮಾಡ್ಬೇಕು ಎಲ್ಲ ಮಾಡ್ಬೇಕು ಹೌದೌದು ಅಲ್ಲ ಸಿಕ್ಕಪ್ಪ ಟಾರ್ಚರ್ ಮಾಡಿದಾರೆ ಬಸ್ ರಾಡ್ ಅಲ್ಲಿ ಹೊಡೆದು ಅದು ಹೊಡೆದು ಏನ್ ಹಿಂಗ ಬೌನ್ಸರ್ ಗಳು ಹುಡಿಯಾಟ್ಗಳು ತಡಿಯಕ್ಕಾಗತ್ತಾ ಆ ಚಿಕ್ಕ ಹುಡುಗ ಎಲ್ಲ ಕುಡಿ ಹುಡ್ಬಂದು ಎಲ್ಲ ಮಾಡೋದು ಹಾ சும்பேன் வாரம் அவ்வளோ அர்த்த ஆகும் தும்பி தும்பிமூர் ஜன சேர்த்தாரல்ல ஒவ்வொரு துப்பா கஷ்ட அண்ட ஒர் ஆர் திங் ಹಾಂ ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕು ಸುಪ್ರೀಂ ಕೋರ್ಟ್ ಅವ್ರಿಗೆ ಬೆಳೆ ಸಿಗಲ್ಲ ಐ ಕೋರ್ಟ್ಗೂ ಸಿಗಲ್ಲ ಬಸ್ ಪೋಸ್ಟ್ ಮಾರ್ಟನ್ ಅಲ್ಲಿ ಎಷ್ಟು ಬಿಕರಾಗಿದೆ ಗೊತ್ತಾ ಹೌದು ಹೌದು ಎಷ್ಟು ಬ್ಯೂಟಲ್ ಮಾಡ್ರಿ ಗೊತ್ತಾಯಿತು ಹಾಂ ಬಸ್ ಬಸ್ ಅವನು ಅವ್ನು ರೂಡ್ ಬಸ್ ಅವ್ನು ತುಂಬ ತುಂಬ ರೂಡ್ ಅದು ಕುಡಿದ್ಬಿಟ್ರಂತ ಅವ್ನು ನಡೆಯೋಕ್ಕೆ ಆಗಲ್ಲ அவன் குடுத்து டிக்கல அஸொந்த கூட அவனு சும்பிட்டு நோட அது உடுகிக்கு ஓடியான அவன் அவடுகிகூடியானே ஆவிராடே ஆவிரா ஒட் அவள் அட்மிண்டாகி ஆர் ஆர் ஆஸ்பிடலில் ஆ சோம்பர டிஸ்சார்ஜ் ஆகி வந்தியா இவரு நாலு ஜன கான்ஸ்பி வந்து நாவே மாதிரி வந்து ச ஓரலாக் சரெண்ட் ஆகிபுட்டு காமாட்சி பல்வே அல்ல ஒவ்வொரு ஸ்டேட்மெண்ட் கொட்டுவிட்டு ಅಲ್ಲಿ ನಾವು ಫೈನಾನ್ಸ್ ಮಾಡಿದ್ವಿ ಹಂಗೆ ಅಂಬ್ಬಿಟ್ಟು ಒಬ್ಬ ಇನ್ನೊಬ್ಬ ಹಂಗೆ ಅಂಬಿಟ್ಟು ಆಕೆ ನಾವು ಇನ್ವೆಸ್ಟಿಗೇಷನ್ ಮಾಡ್ಬೇಕಂದ್ರೆ ಒಬ್ಬರು ಒಬ್ಬರು ದೂರ ದೂರ ಮಾಡೋದು ಒಬ್ಬರು ಒಂದು ರೂಮ್ ಒಬ್ಬರು ಒಂದು ರೂಮ್ ಅಯ್ಯೋ ಅವ್ನು ಹಿಂಗೆ ಹೇಳ್ತಾ ನಮ್ಮ ಟಿವಿ ಹತ್ರ ಸುಮ್ಮನೆ ಕೇಳೋದು ನಿಜ ಟೇಷನ್ ಅಲ್ಲಿ ಅವತ್ತು ಮೆಟ್ಲೆ ಬೆಟ್ಟಲೆಕ್ತಿದಂಗೆ ನಿಜ ಬಂದುಬಿಡ್ತಾವ್ರಿಗೆ ಏನು ತಿಳ್ಕೊಂಬಂದಿರ್ತಾರೆ ಎಲ್ಲ ಉಲ್ಟಾಗುತ್ತೆ ಇಮ್ಮಿಯೆಟ್ಲಿ ಫ್ಯಾ ಇಲ್ಲಮಂದ್ರೆ ನಾ ಇನ್ನೇನು ಮಾಡ್ತೀರಾ ಎಷ್ಟು ದೂರ ಮಾಡೋದು ಕೊಂಡಾಗ್ತಿತ್ತ ಏನೋ ಮಾಡೋಕ್ಕೋಗಿ ಏನೋ ಆಗೋಯ್ತಿರ ಮಕ್ಕಳು ಆದ್ರೆ ಒಂದು ಲೈಫ್ ಅಲ್ವ ಬಸ್ ಇದು ಮಟ್ ಟು ತುಂಬ ಬ್ರೀಕಲ್ ನೋಡಸ್ತಾರೆ ಹೌದು ಒಂದು ಆರಾಮ ವಾರ್ನಿಂಗ್ ಕೊಡಬೇಕಾಯ್ತು ಅವನ್ನ ಕರ್ದು ಬಿಟ್ಟು ಟೇಷನ್ ಬಸ್ ಯಾರು ಹಿಂಗಾದರೂ ಕೊಂಡು ನಾವೆಲ್ಲ ತಲೆ ಕೆಟ್ಸ್ಕೊಬೇಕು ಅಂತ ಹೌದು ಚಂದನ್ ಶೆಟ್ಟಿ ಹೌದು ಹಾಂ ಬಾಸ್ ಈಗ ಜನಗಳಿಗೆ ಎಲ್ಲಿದ್ದೆ ಟೈಮ್ ಗೊತ್ತಿಲ್ಲ ಬಸ್ ಈಗ ಜನಗಳ್ಗೆ ಎಲ್ಲಿದ್ದೆ ಟೈಮ್ ಗೊತ್ತಿಲ್ಲ ಬಸ್ ಹೌದು ಏನಕ್ಕೆ ಮಾಡಬೇಕು ನೋಡಿದ್ವಾ ಸುಮ್ಮನೆ ಇದ್ವು ಅಷ್ಟೇ ಹೌದು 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 ನೋಡಿ ಐನೂ ಐವತ್ತು ಕೋಟಿ ರೂಪಾಯಿ ಬಜೆಟ್ ಫಿಲಮ್ ಓಡ್ತಾ ಇದೆ ನಿಮ್ಮದು ಅದೋ ಡೆವಿ ನಂಬಿಟ್ಟು ನಾಲ್ ತಿಂಗಳ ಹಿಂಗೆ ಎಂಥ ಸಿ ವಿ ನಾಗೇಶು ಸಿ ಎಚ್ ರಾಯಪ್ಪ ಎಂ ಟಿ ನಾನಯ್ಯ ಎಂತ ಲಾಡ್ ವಿಕೆಟ್ಸ್ ಅಲ್ಲಿ ಟಾಬಿ ಶಬ್ಬಿಸ್ಟ್ ಏನು ಇಲ್ಲ ಎಂತ ಕಪಿಲ್ ಸಿಪಾಲ್ ಕರ್ಕೊಂಡು ಆರ್ಥಿಕ ಆರ್ ತಿಂಗ್ ಬಸ್ ಬೇರೆಯವರು ಬೇಳ್ಕೊಟ್ಬಿಟ್ರೆ ಬೇರೆಯವರು ಇದೇ ತರ ಮಾಡಲ್ವಾ ದುಡ್ಡಿದೆ ಅಂದ್ಬಿಟ್ಟು ಹೌದು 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 ಅಲ್ಲ ಅಲ್ಲ ಸಲ್ಮಾನ್ ಖಾನ್ ಬೇಕಂಪ್ಲೇಂಟ್ ಮಾಡಿಲ್ಲ ಅವ್ನು ಕಾರ್ ಆಕ್ಸಿಡೆಂಟ್ ಒಂದು ಒಂದು ಅದು ಅದು ಇನ್ನೊಂದು ಅದು ಜಿಂಕೆ ಮರ ಪ್ರಾಣಿ ಪ್ರಾಣಿ ಜಿಂಕೆ ಮರ ಇದು ಜಿಂಕೆ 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 ಅದೇ ಕೃಷ್ಣಮುರ್ಗ ಕೃಷ್ಣಮುರ್ಗ ಹೌದು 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 ಅದಕ್ಕೆ ಅದಕ್ಕೆ ಆ ಜಿಂಕೆನ ಸಾಯಿಸಿದ ಅವ್ನಿಗೆ ಎಷ್ಟು ಉಡುತವ್ರ ಹುಡುತವ್ರ ಗೊತ್ತಾ ಅವ್ನು ಸಿಕ್ಬಿಟ್ರೆ ಮೊನ್ನೆನ ಫೈರಿಂಗ್ ಎಲ್ಲ ಆಯ್ತಲ್ಲ ಮನೆ ಹತ್ರ ಎಷ್ಟೋ ಅವನು ಆಗ್ಲೇ ಜೈಲಲ್ಲೇ ಸೂಸೈಡ್ ಮಾಡ್ಕೊಂಬಿಟಾ ಎಲ್ಲ ಆಗುತ್ತೆ ಇನ್ನೇನು ಬಸ್ ಎಲ್ಲಿದ್ಯಾ ಬಸ್ ಮನೆ ಹತ್ರ ಅಯ್ಯೋ ನಿನ್ನೆಲ್ಲಾ ಸಾಕಾಯ್ತು ಡ್ಯೂಟಿಗಳು ಮಾಡಿ ಮಾಡಿ ಬಸ್ ಅಯ್ಯೋ ಭಯಂಕರ ಇಡೀ ಬೆಂಗ್ಳೂರಿಂದ ಪೊಲೀಸರು ಪೊಲೀಸ್ ಇಡೀ ಬೆಂಗಳೂರಿಂದ ಬರ್ತಾರೆ ಸಾಲಲ್ಲ ಕೆ ತಗೊಂಡು ಅದು ಅದೆಲ್ಲ ಆಯ್ತು ಹ್ಮ್ ಓಕೆ ಅಜಯ್ ಥ್ಯಾಂಕ್ ಯು ಬಾಯ್ ಸಿಗಣ್ಣ ಬಾಯ್ ಬಾಯ್